ಬ್ರಹ್ಮಚಾರಿಣಿ ವೇದವೇದ್ಯಳೆ ಶರಣು ಶಂಕರ ದೇವಿಯೇ. ಬ್ರಹ್ಮಚಾರಿಣಿ ವೇದವೇದ್ಯಳೆ ಶರಣು ಶಂಕರ ದೇವಿಯೇ. ಜಪದ ಮಾಲೆಯು ಜಲಕಮಂಡಲ ಹಿಡಿದ ತಪದ ತರುಣಿಯೇ. ಜಪದ ಮಾಲೆಯು ಜಲಕಮಂಡಲ ಹಿಡಿದ ತಪದ ತರುಣಿಯೇ. ದಾಸವಾಳವು ಬಿಳಿಯ ತಾವರೆ ನಿನ್ನ ಶೋಭೆಗೆ ಮೀಸಲು. ದಾಸವಾಳವು ಬಿಳಿಯ ತಾವರೆ ನಿನ್ನ ಶೋಭೆಗೆ ಮೀಸಲು. ಬೀಸಿ ಬರುವ ಕಷ್ಟ ಗಾಳಿಯ ತಡೆಯ ಶಕ್ತಿಯ ನೀಡಲೌ. ಬ್ರಹ್ಮಚಾರಿಣಿ ವೇದವೇದ್ಯಳೆ ಶರಣು ಶಂಕರ ದೇವಿಯೇ. ಜಪದ ಮಾಲೆಯು ಜಲಕಮಂಡಲ ಹಿಡಿದ ತಪದ ತರುಣಿಯೇ. ತಪಕೆ ನೀನೇ ಮೊದಲು ತಾಯೆ ಜಗದ ಜನರಿಗೆ ಮಾದರಿ. ತಪಕೆ ನೀನೇ ಮೊದಲು ತಾಯೆ ಜಗದ ಜನರಿಗೆ ಮಾದರಿ. ಪತಿಯ ಗಳಿಸಲು ಕಠಿಣ ಕಾರ್ಯದಿ ನಿಂದ ವಿಷ್ಣುವ ಸೋದರಿ, ನಿಂದ ವಿಷ್ಣುವ ಸೋದರಿ. ಬ್ರಹ್ಮಚಾರಿಣಿ ವೇದವೇದ್ಯಳೆ ಶರಣು ಶಂಕರ ದೇವಿಯೇ. ಜಪದ ಮಾಲೆಯು ಜಲಕಮಂಡಲ ಹಿಡಿದ ತಪದ ತರುಣಿಯೇ. ನಿನ್ನ ನಂಬುತ ಬಂದೆವೆಮ್ಮಯ ನೋವನಳಿಸೌ ದೇವಿಯೇ. ನಿನ್ನ ನಂಬುತ ಬಂದೆವೆಮ್ಮಯ ನೋವನಳಿಸೌ ದೇವಿಯೇ. ನಿನ್ನ ಶರಣೆನೆ ಭಿನ್ನವಿರುವುದೇ ಜಗದಿ ಪೇಳೌ ತಾಯಿಯೇ. ನಿನ್ನ ಶರಣೆನೆ ಭಿನ್ನವಿರುವುದೇ ಜಗದಿ ಪೇಳೌ ತಾಯಿಯೇ. ಬ್ರಹ್ಮಚಾರಿಣಿ ವೇದವೇದ್ಯಳೆ ಶರಣು ಶಂಕರ ದೇವಿಯೇ. ಜಪದ ಮಾಲೆಯು ಜಲಕಮಂಡಲ ಹಿಡಿದ ತಪದ ತರುಣಿಯೇ. ಜಪದ ಮಾಲೆಯು ಜಲಕಮಂಡಲ ಹಿಡಿದ ತಪದ ತರುಣಿಯೇ. ಜಪದ ಮಾಲೆಯು ಜಲಕಮಂಡಲ ಹಿಡಿದ ತಪದ ತರುಣಿಯೇ.